ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೆ ಪಿ ನಾಗರಾಜ್. ಈಗ ದೇಶದಲ್ಲಿ ಲೋಕಸಭಾ ಚುನಾವಣೆಯ ರಣ ಕಹಳೆ ಮೊಳಗಿದೆ. ಅದರಲ್ಲೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ರಾಜಕಳೆ ಕೂಡ ಇದೆ. ಮೈಸೂರು ಅಂದರೆ ಅದು ರಾಜ್ಯ ರಾಜಕೀಯದಲ್ಲಿ ಬಹಳ ದೊಡ್ಡ ಸದ್ದು ಮಾಡುವಂತಹ ಕ್ಷೇತ್ರ. ಇಂತಹ ಕ್ಷೇತ್ರಕ್ಕೆ ರಾಜಕಳೆ ಬಂದಿರುವಂತಹ ಕಾರಣಕ್ಕೋಸ್ಕರವಾಗಿ ಆ ಸದ್ದು ಇನ್ನೂ ಕೂಡ ಹೆಚ್ಚಾಗಿರುವಂಥದ್ದು. ಆ ರಾಜಕಳೆಯನ್ನ ತಂದಿರುವಂಥದ್ದು ಬಿಜೆಪಿಯ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇದ್ದಾರೆ. ಅವರ ಜೊತೆಗಿನ ವಿಶೇಷ ಕಾರ್ಯಕ್ರಮವೇ ರಾಜರ ಮಾತು. ಸರ್, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಕೆ ಪಿ.
ಸರ್, ಸಾಮಾನ್ಯವಾಗಿ ದಸರಾದ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಮಾತನಾಡ್ತಾ ಇರ್ತಿದ್ವಿ. ಆಗ ಅದೊಂಥರ ಸಂಪ್ರದಾಯ ಅನ್ನೋ ರೀತಿಲಿ ಕೊನೆಯದೊಂದು ಪ್ರಶ್ನೆ ಇರ್ತಿತ್ತು ನಮ್ಮದು, ರಾಜಕಾರಣಕ್ಕೆ ಬರ್ತೀರಾ ಅಂತ ಕೇಳ್ತಾ ಇದ್ವಿ. ನೀವು ಆ ಥರದೊಂದು ಆಸಕ್ತಿ ಇಲ್ಲ ಅಂತಿದ್ರಿ. ಏನೀಗ ದಿಢೀರ್ನೆ ಈ ಥರದ ಒಂದು ನಿಮ್ಮ ಬದುಕಿಗೆ ನೀವೇ ಕಟ್ ಕೊಟ್ಕೊಂಡ ತಿರುವು ಏನು?
ಇಲ್ಲ, ದಿಢೀರ್ನಂಥದ್ದಿಲ್ಲ. ಸುಮಾರು ಒಂದು ವರ್ಷ ಇಲ್ಲಿ ನನ್ನ ಆಸಕ್ತಿ ಹೆಚ್ಚಾಗಿದೆ. ರಾಜಕೀಯದಲ್ಲಿ ಬಂದು ಸಮಾಜ ಸೇವೆಯನ್ನು ಮಾಡಬೇಕಾಗಿರುವಂಥದ್ದು ಆಸಕ್ತಿ ಹೆಚ್ಚಾಗಿದೆ. ಹೌದು, ಅಂದಿನ ಕಾಲದಲ್ಲಿ ಕೆಲವು ಕಡೆ ನೀವು ಪ್ರಶ್ನೆ ಮಾಡಿರುವಾಗ ಆವಾಗ ಆಸಕ್ತಿ ಇರಲಿಲ್ಲ, ಅದು ನಿಜ. ಆದರೆ ವಯಸ್ಸು ಜಾಸ್ತಿ ಆಗ್ತಾ ಆಗ್ತಾ ನಮ್ಗೆ ಗೊತ್ತಾಗಿದೆ, ಇದು ಈಗಿನ ವಾತಾವರಣದಲ್ಲಿ ಈಗಿನ ವ್ಯವಸ್ಥೆಯಲ್ಲಿ ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಬೇಕಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದು ರಾಜಕೀಯದ ಮೂಲಕನೇ ಮಾಡ್ಬೋದಾಗಿದೆ. ನೀತಿ ನಿಯಮಗಳ ಮೂಲಕನೇ ದೊಡ್ಡ ಬದಲಾವಣೆಗಳು ಬರ್ಬೋದು. ಸೊ ಅದರ ಬದಲಾವಣೆಯೊಂದಿಗೆ ಸಮಾಜದಲ್ಲಿ ಒಂದು ಬದಲಾವಣೆ ಬರುತ್ತೆ. ಅದನ್ನ ಅದರಲ್ಲಿ ಒಂದು ಹೊಸ ನೀತಿಗಳು ಅಥವಾ ಹೊಸ ನಿಯಮಗಳನ್ನು ಜಾರಿ ಮಾಡಬೇಕಂದ್ರೆ ಅದು ಬರೀ ರಾಜಕೀಯದ ಮೂಲಕ ಮಾಡ್ಬೋದು, ಅಧಿಕಾರ ಜೊತೆಗೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಈ ಅಖಾಡಕ್ಕೆ ಇಳಿದಿದ್ದೀವಿ. ಮತ್ತು ಇದು ಒಂದು ಸುಮಾರು ವರ್ಷದ ಪ್ರೋಸೆಸ್. ನಾವು ಸಾರ್ವಜನಿಕ ಜೀವನದಲ್ಲಿ ಸಂಪೂರ್ಣವಾಗಿ ಅದರಲ್ಲಿ ಇಲ್ಲದೇ ಇದ್ರೂ ಕೂಡ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ವಿ. ಮೈಸೂರಿನ ಅನೇಕ ಸಮಾಜ ಸೇವೆ ಸಂಸ್ಥೆಗಳನ್ನು ನಾವೇ ಕೆಲವು ಪ್ರಾರಂಭ ಮಾಡಿತ್ತು. ಅರಮನೆಗೆ ಸಂಬಂಧಪಟ್ಟಿರುವ ಕೆಲವು ಸಂಸ್ಥೆಗಳಿತ್ತು. ಆ ಎಲ್ಲ ಕೆಲಸವನ್ನು ಮುಂದುವರಿಯೋದ್ರಲ್ಲಿ ನಾವು ಸಾರ್ವಜನಿಕ ಕೆಲಸದಲ್ಲಿ ಭಾಗಿಯಾಗಿದ್ವಿ. ಅದರ ಜೊತೆಗೆ ಸೈಬರ್ ಭದ್ರತೆ ಪ್ರೋಗ್ರಾಮ್ ಇರ್ಬೋದು, ಅದರದ್ದು ಕೂಡ ಕೆಲವು ಪಬ್ಲಿಕಲ್ಲೇ ಲೈಫಲ್ಲಿ ಮಾಡಬೇಕಾಗಿರುವಂಥದ್ದು ಕೆಲವು ಕಾರ್ಯಕ್ರಮಗಳಿತ್ತು. ಸೊ ಇದೆಲ್ಲ ನಮಗೆ ಒಂದು ಒಂದು ರೀತಿಯ ಸಾಫ್ಟ್ ಅನುಭವ ಆಯಿತು, ಅಂದರೆ ಸಾಫ್ಟ್ ಫೀಲ್ ಥರ ಆಯಿತು. ಅದರಿಂದ ಇವತ್ತು ನಿಜವಾದ ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀವಿ. ಇದರೊಂದಿಗೆ ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ ಅಂತ ವಿಶ್ವಾಸ ಇದೆ.
ತಮಗೀಗ ಮೂವತ್ತೆರಡು ವರ್ಷ ವಯಸ್ಸು, ಯಾಕಂದ್ರೆ ಮೊನ್ನೆ ತಾನೇ ತಮ್ಮ ಹುಟ್ಟಿದಬ್ಬ ಕೂಡ ಆಗಿದೆ. ಒಂಬತ್ತು ವರ್ಷದ ಹಿಂದೆ ತಾವು ದತ್ತು ಆಗಿ ನೀವು ಯದುವಂಶಕ್ಕೆ ಉತ್ತರಾಧಿಕಾರಿಯಾಗಿ ಬರ್ತೀರಿ. ಅಲ್ಲಿವರೆಗೂ ನೀವು ನಮ್ಮ ಥರನೇ ಎಲ್ಲ ಥರದಲ್ಲೂ ಸಾಮಾನ್ಯರ ಥರ ಓಡಾಡ್ಕೊಂಡಿದ್ದಂಥವ್ರು. ಅದು ಒಂದು ಬಿಗ್ ಚಾಲೆಂಜ್, ಯದುವಂಶದ ಉತ್ತರಾಧಿಕಾರಿಯಾಗುವಂಥದ್ದು, ಯದುವಂಶದ ರಾಜರಾಗುವಂಥದ್ದು ದೊಡ್ಡ ಜವಾಬ್ದಾರಿ. ಅದಕ್ಕಿಂತಲೂ ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್ನ ನಾನು ತಗೋತಾ ಇದ್ದೀನಿ ಈ ರಾಜಕಾರಣಕ್ಕೆ ಬಂದು ಅಂತ ತಮ್ಗೆ ಅನಿಸ್ತಾ ಇಲ್ಲ?
ರಿಸ್ಕ್ ಫ್ಯಾಕ್ಟರ್ ಏನೂ ಇಲ್ಲ. ನನ್ನ ನಂಬಿಕೆಗೆ, ನನ್ನ ತತ್ವಗಳಿಗೆ ಅದಕ್ಕೆ ನಾನು ಭದ್ರವಾಗಿದ್ದರೆ ಇದರಲ್ಲಿ ಏನು ರಿಸ್ಕ್ ಇಲ್ಲ ನನಗೆ. ನಮ್ಗೆ ಗೊತ್ತಿದೆ I will be true to my cause ಅಂತ. ಸೊ ಅದಕ್ಕಾಗಿ ನಾನು ಇದೆಲ್ಲ ಯಶಸ್ವಿ ಆಗುತ್ತೆ ಅಂತ ನನಗೆ ವಿಶ್ವಾಸ ಇದೆ. ಯಾವುದೇ ರೀತಿ ರಿಸ್ಕ್ ಅಂತ ಏನಿಲ್ಲ. ನಾವು ಕೆಲಸವನ್ನು ಜನರ ಸೇವೆಗಾಗಿ ನಾವು ನಿಂತಿದ್ರೆ ಜನರು ನಮ್ಮ ಜೊತೆ ನಿಂತಿರ್ತಾರೆ.
ಯಾಕಂದ್ರೆ ತುಂಬ ಜನ, ಭಾಳಷ್ಟು ಜನ ಕೇಳ್ತಾರೆ, ಯಾಕೆ ಬೇಕಿತ್ತು ನಮ್ಮ ಮಹಾರಾಜರಿಗೆ ಈ ಥರದೊಂದು ರಿಸ್ಕು, ಅಥವಾ ಈ ಈ ಥರದೊಂದು ಯಾಕೆ ಬೇಕಾಗಿತ್ತು ನಮ್ಮ ಮಹಾರಾಜರಿಗೆ ಅನ್ನೋದು ಸ ಪ್ರಶ್ನೆ ನಿಮ್ಮ ಮೇಲಿನ ಕಾಳಜಿಯಿಂದ ಅವ್ರು ಕೇಳ್ತಾ ಇದ್ದಾರೆ.
ಬಹುಶಃ ಅದು ಇರ್ಬೋದು, ನಮಗೆ ಜನರಲ್ಲಿ ಅಂಥ ಒಂದು ಅಭಿಪ್ರಾಯ ಇರ್ಬೋದು. ಆದರೆ ನಮ್ಮ ಗೀತದಲ್ಲೇ ಹೇಳ್ತದೆ, you can live your own destiny imperfectly rather than live another's destiny perfectly ಅಂತ. ನಮ್ಮದೇ ಆದ ಒಂದು ವಿಧಿ ನಾವು ಅದನ್ನು ಯಶಸ್ವಿಯಾಗಿ ನಾವು ಮುಂದುವರಿದಿದ್ರು ಕೂಡ ಅದೇ ಉತ್ತಮ, ಯಾರದೇ ಬೇರೆಯವರ ವಿಧಿಯನ್ನು ಅದನ್ನು ಅದರ ಆ ದೃಷ್ಟಿಕೋನದಲ್ಲಿ ನಾವು ಮುಂದುವರಿಯೋದಕ್ಕಿಂತ. ಸೊ ಅದಕ್ಕಾಗಿ ಆ ನಿಟ್ಟಿನಲ್ಲಿ ನನಗೆ ಆದ ವೃತ್ತ ಜೀವನವನ್ನು ಸೃಷ್ಟಿಸೋದಕ್ಕಾಗಿ ನನಗೂ ಒಂದು ಅವಕಾಶ ಬೇಕಾಗಿದೆ. ಈ ರಾಜಕೀಯದ ಮೂಲಕ ನಿಜವಾದ ಒಂದು ದೊಡ್ಡ ಕೆಲಸವನ್ನು ಮಾಡ್ಬೋದಾಗಿದೆ, ದೊಡ್ಡ ಸಮಾಜ ಸೇವೆ ಮಾಡ್ಬೋದಾಗಿದೆ, ಅಭಿವೃದ್ಧಿ ಕೆಲಸವನ್ನು ಮಾಡ್ಬೋದಾಗಿದೆ. ಸೊ ಅದಕ್ಕಾಗಿ ಆ ನಿಟ್ಟಿನಲ್ಲಿ ಈ ವ್ಯವಸ್ಥೆಗೆ ತಕ್ಕಂತೆ ಯಾವ ರೀತಿ ನಾವು ಕೆಲಸ ಮಾಡಬೇಕಾಗಿದೆ ಅದು ನಾವೆಲ್ಲ ಬೆಂ ಅದರ ಬೆಂಬಲಕ್ಕಾಗಿ ನಾವು ನಿಲ್ ನಿಲ್ಲಬೇಕಾಗಿದೆ. ಅದು ಇವತ್ತಿನ ವ್ಯವಸ್ಥೆಯಲ್ಲಿ ಜನರ ಪ್ರತಿನಿಧಿ ಆಗಬೇಕಾಗಿರೋದು. ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಬೇಕಾಗಿದೆ. ಸ್ಪರ್ಧೆ ಮೂಲಕ ಜನರು ನಮ್ಮನ್ನ ಆಯ್ಕೆ ಮಾಡಿದ್ರೆ ಅವರ ಪ್ರತಿನಿಧಿಯಾಗಿ ನಮಗೆ ಕೆಲಸ ಮಾಡುವಂಥದ್ದು ಅವಕಾಶ ಸಿಗುತ್ತೆ.
ಸರ್, ಯಾಕಂದರೆ ಸಾಮಾನ್ಯವಾಗಿ ಒಬ್ಬ ಕಾರ್ಯಕರ್ತ ಈ ಥರದೊಂದು ತಗೊಳ್ಳೋದು ಬೇರೆ, ನೀವು ಯದುವಂಶದ ಮಹಾರಾಜರಿದ್ದೀರಿ, ಒಂದು ಕ್ಯಾಲ್ಕುಲೇಟೆಡ್ ರಿಸ್ಕಾ ಇದು ಅಥವಾ ಬ್ಲೈಂಡ್ ರಿಸ್ಕ್?
ನನ್ನ ಪ್ರಕಾರ ಇದೇನು ರಿಸ್ಕ್ ಅಂಥದ್ದು ಏನಿಲ್ಲ. ಸಮಾಜದ ಸೇವೆಗೋಸ್ಕರ ಬಂದಿದ್ದೀವಿ, ಜನರ ಒಂದು ಹಿತರಕ್ಷಣೆಗೋಸ್ಕರ ಬಂದಿರೋದು, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಬಂದಿರೋದು. ಅದನ್ನ ನಾನು ಮಾಡೋಕ್ಕೆ ಸಿದ್ಧ ಆಗಿದ್ದೀನಿ ಮತ್ತು ಅದು ಆ ಜನರು ನಮ್ಮನ್ನ ಆಯ್ಕೆ ಮಾಡಿದ್ರೆ ಅದು ಮಾದೇ ಮಾಡ್ತೀನಿ.
ಯಾಕೆಂದರೆ ನಿಮ್ಮನ್ನು ಇಷ್ಟು ಇಷ್ಟು ಈ ಒಂಬತ್ತು ವರ್ಷಗಳ ಕಾಲ ಮೈಸೂರು ಜನ ತೋರಿಸಿರುವಂಥ ಪ್ರೀತಿ, ಅಥವಾ ಹಳೆ ಮೈಸೂರು ಭಾಗ, ಎಸ್ಪೆಷಲಿ ಹಳೆ ಮೈಸೂರು ಭಾಗದ ಜನ ತೋರಿಸಿರುವಂಥ ಪ್ರೀತಿ, ನಾನೊಂದು ಸತಿ ನೋಡ್ತಾ ಇದ್ದೆ ನಾರ್ತ್ ಕರ್ನಾಟಕದಲ್ಲೂ ನಿಮ್ಮ ಬಗ್ಗೆ ಇರುವಂಥ ಪ್ರೀತಿ ಭಕ್ತಿ, ಅದು ಬೇರೆ ಪ್ರಶ್ನೆ. ಆದರೆ ರಾಜಕಾರಣಕ್ಕೆ ನೀವು ಬರ್ತಿದ್ದಂಗೆ ಟೀಕೆಗಳು ಬ ಎದುರಾಗೋ ಸಹಜ, ಮತ್ತೆಲ್ಲದೂ ಕೂಡ ಬರುತ್ತೆ.
ಇದು
ಇದಕ್ಕೆ ತಾವು ಮೆಂಟಲಿ ರೆಡಿ ಆಗಿದ್ದೀರಾ?
ಇಲ್ಲ, ಸಂಪೂರ್ಣವಾಗಿ ಸಿದ್ಧವಾಗಿದ್ದೀನಿ. ನೀವು ಹೇಳಿದ್ದೀರಾ, ಪ್ರೀತಿ, ವಿಶ್ವಾಸ, ಮರ್ಯಾದೆ, ಗೌರವ ಎಲ್ಲನೂ ಅದು ಅರಮನೆಗೆ ಉಂಟು, ಆ ಪಾರಂಪರೆಗೆ ಉಂಟು, ಆ ಹಿಂದಿನ ಅರಸರಿಗೆ ಉಂಟು. ಅದಕ್ಕಾಗಿ ಅದು ನಮಗೆ ಎಕ್ಸ್ಟೆಂಡ್ ಮಾಡ್ತಾರೆ. ಅದಕ್ಕೆಂದರೆ ನಾವು ಈ ಖಾಸ ಅವತಾರದಲ್ಲೂ ಕೂಡ ಅದು ಒಂದು ರೀತಿಯ ಸಂಬಂಧ ಇರೋದ್ರಿಂದ ಅದು ಆ ಪದವಿಗೆ ಒಂದು ಮರ್ಯಾದೆ ಉಂಟು ಸಮಾಜದಿಂದ. ಆದರೆ ವೈಯಕ್ತಿಕವಾಗಿ ಯಾವುದೇ ರೀತಿಯ ಈ ಟೈಟಲ್ಸು ಅಥವಾ ನೀವು ಹೇಳುವಂಥದ್ದು ಪದವಿಗಳು ಅದು ಅಧಿಕೃತವಾಗಿ ಇಲ್ಲ. ನಾವು ಇವತ್ತು ಕೆಲಸ ಮಾಡಬೇಕಂದ್ರೆ, ಅಧಿಕಾರ ಬೇಕು ಅಂದರೆ ಇದು ರಾಜಕೀಯದ ಮೂಲಕನೇ ಆಗಬೇಕಾಗಿದೆ. ಸೊ ಅದಕ್ಕಾಗಿ ಸಿದ್ಧ ಆಗಿದ್ದೀವಿ. ಜನರು ತೀರ್ಮಾನ ಮಾಡ್ತಾರೆ, ಜನರೇ ಪ್ರಜೆಗಳೇ ರಾಜರು ಇವತ್ತಿನ ವ್ಯವಸ್ಥೆಯಲ್ಲಿ. ಸೊ ಅವ್ರು ತೀರ್ಮಾನ ಮಾಡ್ತಾರೆ.
ಯಾವತ್ತಾದರೂ ಒಂದ್ಸತಿ ಅನ್ಕೊಂಡಿದ್ರಾ ನಾನು ಹಿಂಗೆ ಎಂ ಪಿ ಕ್ಯಾಂಡಿಡೇಟ್ ಆಗ್ ಆಗ್ತೀನಿ?
ಅದು I mean ಇದು ದತ್ತು ಸ್ವೀಕಾರ ಆಗಿದ ನಂತರ ಒಂದು ವರ್ಷ ಆದಮೇಲೆ ತಾವು ಮಾಧ್ಯಮದ ಮಿತ್ರರೇ ಎಷ್ಟೋ ಸತಿ ಇದು ಪ್ರಶ್ನೆ ಮಾಡ್ತಾ ಮಾಡ್ತಾ ಅದು ಇಲ್ಲ ಇಲ್ಲ ಅಷ್ಟೇನಿಲ್ಲ, ಬಟ್ ಅದು ಪ್ರಶ್ನೆ ಮಾಡ್ತಾ ಮಾಡ್ತಾ ನಿಮ್ಮ ಅದು ರೀತಿ ನಮ್ಮ ಮನ್ಸಿಗೆ ಬಂತು, ಇದು ಒಂದು ಈ ವೃತ್ತಿ ಜೀವನ ಕೂಡ ನಮಗೆ ಇವಾಗ ಓಪನ್ ಆಗಿದೆ, ಇದು ಒಂದು ಮಾರ್ಗ ಅಂತ ನಮಗೆ ಓಪನ್ ಆಗಿತ್ತು.
ನಾವೇ ಪ್ರಚೋದಿಸ್ಬಿಟ್ಟು
ಅದು ಯಾವಾಗಲೂ ಪರಿಗಣಿಸ್ತಾ ಇದ್ರೆ, ಆದರೆ ನೀವು ಹೇಳಿದ್ರಿ ಆವಾಗ ಆಸಕ್ತಿ ಇರಲಿಲ್ಲ. ಕಳೆದ ಒಂದು ವರ್ಷದಿಂದ ಇವಾಗ ಆಸಕ್ತಿ ಹೆಚ್ಚಾಗಿದೆ, ಮತ್ತು ನಮಗೂ ಕೂಡ ಒಂದು ರೀತಿ ಆತ್ಮವಿಶ್ವಾಸ ಇದೆ. ಸಿದ್ಧ ಆಗಿದ್ದೀನಿ ಈ ಒಂದು ಪಬ್ಲಿಕ್ ಲೈಫಲ್ಲಿ ಸಂಪೂರ್ಣವಾಗಿ ಅದರಲ್ಲಿ ಎಲ್ಲ ರೀತಿಯ ಕೆಲಸ ಮಾಡೋದಕ್ಕೆ ಸಿದ್ಧ ಆಗಿದ್ದೀನಿ.
ಕೆಲವೊಂದ್ಸತಿ ನಾವು ಪ್ರಮೋದ ದೇವಡೆಯರ್ ಮೇಡಮ್ ಕೇಳ್ತಾ ಇದ್ವಿ, ಯದುವೀರ್ ಅವ್ರು ಬರ್ತಾರೆ ರಾಜಕಾರಣ, ಇಲ್ಲ ಅವ್ರು ಸ್ವತಂತ್ರರಿದ್ದಾರೆ, ಅವ್ರ ನಿರ್ಧಾರ ಅವ್ರು ಕೈಗೊಳ್ಳೋಕೆ ಅಂತ. ನೀವು ಫಸ್ಟ್ ಹೇಳಿದಾಗ ಏನಿತ್ತು ಅಮ್ಮ ಅವ್ರ ರಿಯಾಕ್ಷನ್?
ಅವರು ಅವ್ರ ಆಶೀರ್ವಾದ ಬೇಕಾಗಿರೋದು ಮುಖ್ಯ. ಅದು ಅದಿಲ್ಲದೇನೆ ಯಾವುದೇ ಕೆಲಸಕ್ಕೆ ನಾವು ಬರ್ತೀವಿ.
ಅಲ್ಲ, ನೀವು ನಾನು ರಾಜಕಾರಣಕ್ಕೆ ಹೋಗ್ತೀನಿ ಅಂತ ಅಂದಾಗ
ಅವರು ಪ್ರೋಸೆಸ್ಸಲ್ಲಿ ಅವರು ಕೂಡ ಇನ್ವಾಲ್ವ್ ಆಗಿದ್ರು. ಅದಂಥದ್ದು ಅವರೇನು ಇದಕ್ಕೆ ಹೊರ ಇಲ್ಲ ಇಲ್ಲ ಅವ್ರ ಕಡೆಯಿಂದ ಏನು ಶಾಕಿಂಗ್ ಇಲ್ಲ.
ಶಾಕಿಂಗ್ ತರ ಏನಲ್ಲ.
ಅವರು ಇಡೀ ಇದು ಆ ಕಡೆಯಿಂದ ಒಂದು ಸೂಚನೆ ಬಂದಿದ್ದ ತಕ್ಷಣವೇ ಅವರು ಕೂಡ ಇದಕ್ಕೆ ಪಾತ್ರ ಆಗಿದ್ರು. ಅವರ ಎಲ್ಲ ಹಂತದಲ್ಲೂ ಎಲ್ಲ ಹೆಜ್ಜೆಗೂ ಕೂಡ ಅವರು ಎಲ್ಲ ಗೊತ್ತಾಗಿತ್ತು ಏನೇನು ಆಗ್ತಾ ಇದೆ ಪ್ರೋಸೆಸ್ಸಲ್ಲಿ ಅಂತ. ಸೊ ನಾನು ಒಪ್ಕೊಂಡಿದ್ದ ಸಮಯದಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಒಪ್ಕೊಂಡಿದ್ದು. ಫಸ್ಟು ಅವ್ರ ಆಶೀರ್ವಾದ ಇದೆಯಾ ಇಲ್ವಾ ಅಂತ ಅವ್ರು ಹೇಳಿದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಮುಂದೆನೆ ಮಾಧ್ಯಮದ ಮಿತ್ರರ ಮುಂದೆನೆ ಹೇಳಿದ್ದಾರೆ, ತೀರ್ಮಾನ ಮಾಡಬೇಕಾಗಿರೋದು ಅವರು, ಸ್ವಾತಂತ್ರ್ಯ ಇದೆ ಅವ್ರಿಗೆ, ಆಶೀರ್ವಾದವನ್ನು ಅವ್ರು ಕೊಟ್ಟೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹೌದೌದು ಹೌದು.
ಸೊ ಅವ್ರ ಆಶೀರ್ವಾದ ಕೊಟ್ಟರು, ತೀರ್ಮಾನವನ್ನು ನಾನೇ ಮಾಡಿರೋದು.
ತ್ರಿಷಿಕಾ ಮೇಡಮ್ ಅವರು
ಅವ್ರು ಯಾವಾಗಲೂ ನಮ್ಮ ಬೆಂಬಲ ಇದ್ದಾರೆ. ಅವ್ರು ಹೇಳಿದ್ದಾರೆ ನಮ್ಮ ಇದೇ ವಿಶ್ವಾಸ ಇದ್ದರೆ, ಜನರ ವಿಶ್ವಾಸ ಇದ್ದರೆ, ಮತ್ತು ಈ ಸಾರ್ವಜನಿಕ ಜೀವನದಲ್ಲಿ ಅದಕ್ಕೆ ಸಿದ್ಧ ಆಗಿದ್ರೆ ಅವ್ರ ಬೆಂಬಲ ಯಾವಾಗಲೂ ಇದೆ.
ಸರ್, ಈಗ ಮೈಸೂರಲ್ಲಿ ಹತ್ತು ವರ್ಷ ಪ್ರತಾಪ್ ಸಿಂಹ ಅವರು ಎಂ ಪಿ ಆಗಿದ್ದಂಥವ್ರು. ಆ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ತಪ್ಪುತ್ತೆ ಅನ್ನುವಂಥ ನಿರೀಕ್ಷೆಗಳು ಜನಸಾಮಾನ್ಯರಿಗೆ ಯಾರಿಗೂ ಕೂಡ ಇರಲಿಲ್ಲ. ಅಂಥ ಟೈಮಲ್ಲಿ ಅವ್ರಿಗೆ ಆ ಟಿಕೆಟ್ ನಿಮ್ಮ ಮಡಿಲಿಗೆ ಬಂದಂಥ ಸಂದರ್ಭದಲ್ಲಿ ಏನಾದರೂ ವಿರೋಧಗಳು ವ್ಯಕ್ತವಾಗ್ಬೋದು ಅನ್ನೋ ಥರದ ಆತಂಕ ಏನಾದ್ರು ಇತ್ತ?
ಇಲ್ಲ, ನನಗೇನು ಆ ಥರ ಇಲ್ಲ. ಪ್ರತಾಪ್ ಸಿಂಹ ವೈಯಕ್ತಿಕವಾದ ಸಂಬಂಧ ಇದೆ ಮತ್ತು ಅವ್ರ ಮನೆಗೆ ಸಂಬಂಧಪಟ್ಟಿರೋ ವಿಷಯದಲ್ಲೆಲ್ಲ ಯಾವಾಗಲೂ ಸಂಪರ್ಕದಲ್ಲಿದ್ವಿ. ಭಾಳ ಒಳ್ಳೆ ಮನುಷ್ಯ ಮತ್ತು ಒಂದು ರಾಜಕಾರಣಿಯಾಗಿ ಅಥವಾ ನಮ್ಮ ಸಂಸದನಾಗಿ ಭಾಳ ಒಳ್ಳೆ ಕೆಲಸ ಮಾಡಿ ಈ ಭವಿಷ್ಯದ ಮೈಸೂರು ಕೊಡಗುಗೆ ಅವರು ಒಂದು ಅಡಿಪಾಯದಲ್ಲಿ ಅವ್ರ ಹೆಸರು ಶಾಶ್ವತವಾಗಿರುತ್ತೆ ಅಂತ ನಾನು ಹೇಳಿ.
ಒಬ್ಬ ಯಂಗ್ಸ್ಟರ್ ಆಗಿ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ನಿರೀಕ್ಷೆ ಇದ್ದು ಒಂದು ಹಂತದ ನಿರೀಕ್ಷೆಗಳನ್ನು ಅವರು ಕೂಡ ರೀಚ್ ಆದರು. ಅಂದರೆ ಜನ ಒಬ್ಬ ಎಂ ಪಿ ಇಷ್ಟೆಲ್ಲ ಕೆಲಸ ಮಾಡ್ಬೋದಲ್ಲ ಅನ್ನುವಂಥದ್ರ ಬಗ್ಗೆ ಅವ್ರ ಬಗ್ಗೆ ಒಂದು ಅಭಿಪ್ರಾಯ ವ್ಯಕ್ತಪಡ್ತು. ಆದರೆ ನಮಗೆ ಈಗ ಕಳೆದ ಹತ್ತು ಹದಿನೈದು ದಿನಗಳಲ್ಲಿ ಕಾಣ್ತಾ ಇರುವಂಥದ್ದು ನಿಮ್ಮ ಮೇಲಿನ ಎಕ್ಸ್ಪೆಕ್ಟೇಷನ್ ಕೂಡ ಜನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದು ರಿಸಲ್ಟಿಂದ ಅದು ಅದು ಜನ ತೀರ್ಮಾನ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಈಗ ಜನಗಳ ಮೂಡ್ ಹೆಂಗಿದೆ ಅಂದರೆ, ಯದುವೀರ ಅಂತಿದ್ದಂಗೆ ನಾವೇನು ಬೇರೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಅಲ್ಲಿ ಜವಾಬ್ದಾರಿ ದೊಡ್ಡ ಭಾಳ ದೊಡ್ಡ ಜವಾಬ್ದಾರಿ ತಮ್ಮ ಮೇಲೆ ಬರ್ತಾ ಇದೆ, ಅಥವಾ ದೊಡ್ಡ ಇದು ನಿರೀಕ್ಷೆ ಇದೆ ಅಂತ.
ಅದು ಜನರಲ್ಲಿ ಅಂತ ನಿರೀಕ್ಷೆ ಇದ್ದರೆ ಒಳ್ಳೆಯದು. ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಈ ನೆಲದ ಬೋಧನೆ ಕಾಯಕವೇ ಕೈಲಾಸ, ಒಳ್ಳೆ ಕೆಲಸ, ಅದೇ ಒಂದು ರೀತಿಯ ಆರಾಧನೆ. ಕೆಲಸ ಮಾಡೋವಂಥದ್ದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಆಗುತ್ತೆ. ಸೊ ಅದಕ್ಕೆ ನಾನು ಸಿದ್ಧ ಆಗಿದ್ದೀನಿ. ಜರ ನಿರೀಕ್ಷೆ ದೊಡ್ಡದಾಗಿದ್ದರೆ ಅದನ್ನು ಕೂಡ ಒಳ್ಳೆಯದು. ನಾನು ದೊಡ್ಡ ಮಟ್ಟದಲ್ಲಿ ಡೆಲಿವರ್ ಮಾಡುವಂಥದ್ದು ನಾನು ಪ್ರಯತ್ನವನ್ನು ಮಾಡ್ತೀನಿ.
ಯಾಕಂದರೆ ಯದುವಂಶದವ್ರ ಬಗ್ಗೆ ಸಿರಿವಂತಿಕೆ ಬಗ್ಗೆ ಗಿಂತ ಹೆಚ್ಚಾಗಿ ಯದುವಂಶದ ಅಂತಿದಂಗೆ ನೆನಪಾಗೋದು ಅಭಿವೃದ್ಧಿ. ಇಡೀ ದೇಶಕ್ಕೆ ಮಾದರಿ ಯದುವಂಶದ ಅಂದರೆ ಅದು ಇಡೀ ದೇಶಕ್ಕೆ ಸಾಮಾಜಿಕ ನ್ಯಾಯ ಇರ್ಬೋದು ಅಥವಾ ಡೆವಲಪ್ಮೆಂಟ್ ಇರ್ಬೋದು. ಹಾಗಾಗಿ ಆ ಥರದ ಒಂದು ವೇ ಜನ ನಿಮ್ಮಿಂದ ನಿರೀಕ್ಷೆ ಮಾಡ್ತಾರೆ. ಅಂದರೆ ಅಭಿವೃದ್ಧಿಯ ವಿಚಾರದಲ್ಲಿ
ಇದೇ ನಿರೀಕ್ಷೆ, ಅದು ಬಹುಶಃ ನಿರೀಕ್ಷೆ ಇರ್ಬೋದು. ಆದರೆ ಗೊತ್ತಿದೆ, ಒಬ್ಬ ಹೊಸದಾಗಿ ಬಂದಿರುವ ಮೊದಲನೇ ಬಾರಿ ಅಕಸ್ಮಾತ್ ಆಯ್ಕೆ ಆದರೆ ಮೊದಲನೇ ಬಾರಿಗೆ ಯಾವ ರೀತಿ ಹೊಸ ಆಗಿ ಎಂ ಪಿ ಆಗಿರುವಂಥದ್ದು ಅದೇ ರೀತಿ ಅವ್ರು ಕೆಲಸ ಮಾಡ್ತಾರೆ. ಅದೇ ಅವಕಾಶಗಳು ನಮ್ಮ ಮುಂದೆ ಇರುತ್ತೆ, ಅದೇ ರೀತಿ ನಾವು ಕೆಲಸ ಮಾಡ್ತೀವಿ. ನಾವು ಅಷ್ಟೊಂದು ಹೋಗ್ಬಿಟ್ಟು ರೀಚ್ ಮಾಡೋಕ್ಕೂ ಹೋಗ್ತಾ ಇಲ್ಲ. ನಾವು ಯಾವ ರೀತಿ ಆಗಲೇ ನಮ್ಮ ಪ್ರಧಾನಮಂತ್ರಿ ನೆಟ್ಟಿರುವ ದೃಷ್ಟಿಯೊಂದಿಗೆ ಅದು ಸೇತುವೆಯಾಗಿ ಮೈಸೂರು ಮತ್ತು ಕೊಡಗು ಕೆಲಸವನ್ನು ಮಾಡ್ತೀವಿ.
ನಿಮ್ಗೊಂದು ಕಲ್ಪನೆ ಇದೆ, ನಾನು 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 ಇಷ್ಟೆಲ್ಲ ಕೆಲಸ, ಈ ಕೆಲಸ ಮಾಡಬಲ್ಲೆ, ಈ ಕೆಲಸ ಮಾಡ್ತೀನಿ ನಾನು.
ಇಲ್ಲ, ಅದು ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮಲ್ಲಿ ಎಷ್ಟೋ ಯೋಜನೆಗಳಿರುತ್ತೆ, ಸಾಮಾನ್ಯರಲ್ಲೂ ಇರುತ್ತೆ. ನೀವು ಯಾವಾಗಲೂ ಪ್ರಶ್ನೆ ಮಾಡ್ತಾರೆ, ನಾನು ಇದಾದರೆ ಈ ಪದವಿ ಬಂದರೆ ನಾನು ಇದೆಲ್ಲ ಮಾಡ್ತೀನಿ ಅಂತ ಎಲ್ಲರೂ ಹೇಳ್ತಾರೆ.
ಹೌದು
ಅದು ಬರೀ ನಾನಲ್ಲ, ನೀವಲ್ಲ, ಎಲ್ಲರೂ ಹೇಳ್ತಾರೆ, ಓ ಹೀಗೆ ಮಾಡ್ಬೋದು. ಎಲ್ಲರೂ ತಮ್ಮ ಸಲಹೆ ಕೊಡ್ತಾರೆ, ಪತ್ರಿಕೆಗಳು ಕೊಡ್ತಾರೆ, ಅಥವಾ ಅವ್ರದ್ದೇ ಒಂದು ಸಂದೇಶವನ್ನು ಕೊಡ್ತಾರೆ ಯಾವ ರೀತಿ ಅಭಿವೃದ್ಧಿ ಆಗ್ಬೋದು ಅಂತ. ಎಲ್ಲರೂ ಈ ಥರ ಯೋಚನೆ ಮಾಡ್ತಾರೆ. ಆದರೆ ಈಗ ಸದ್ಯದಲ್ಲಿ ನನ್ನ ಥಿಂಕಿಂಗ್ ಇರೋದು ಶಾರ್ಟ್ ಟರ್ಮ್, ಈ ಚುನಾವಣೆ ಮೇಲೆ ಅದರಲ್ಲಿ ವಿಜೇತರ ವಿಜೇತರಾಗಬೇಕು ಅಂತ ಆ ಸ್ಟ್ರಾಟಜಿಯಲ್ಲಿ ನನ್ನ ಆಲೋಚನೆಗಳಿರೋದು ಹೆಚ್ಚು. ಅಫ್ಕೋರ್ಸ್ ಇದು ಆಯ್ಕೆ ಮಾಡಿದ್ರೆ ಅದ ನಂತರ ನಾವು ಅಲ್ಲಿಗೆ ಏನು ಮಾಡಬೇಕು ಅಂತಲೂ ಕೂಡ ಒಂದು ಪ್ಲ್ಯಾನ್ ಇದೆ, ಅದು ನಾನು ಜಾರಿ ಮಾಡ್ತೀವಿ ಆಯ್ಕೆ ಆದರೆ.
ಸರ್, ಮೈಸೂರು ಕೊಡಗು ಕ್ಷೇತ್ರ ಅನ್ನುವಂಥದ್ದು ಸಿದ್ದರಾಮಯ್ಯನವರ ಪಾಲಿಗೆ, ಸಿ ಎಂ ಸಿದ್ದರಾಮಯ್ಯನವರ ಪಾಲಿಗೆ ಅತ್ಯಂತ ಪ್ರತಿಷ್ಠೆಯ ಕ್ಷೇತ್ರ. ಯಾಕಂದ್ರೆ ಇದು ಅವರ ತವರು, ದೊಡ್ಡ ಸವಾಲು ಅಂತ ಅನಿಸ್ತಾ ಇಲ್ಲ.
ಇಲ್ಲ, ವಿರೋಧ ಪಕ್ಷದವರು ಅಥವಾ ನಮ್ಮ ವಿರುದ್ಧ ನಿಂತಿರುವ ಪಕ್ಷಗಳು ಅವರು ಅವ್ರ ಕೆಲಸಗಳನ್ನು ಮಾಡ್ತಾರೆ, ಅವ್ರ ಸ್ಟ್ರಾಟಜಿ ಇರ್ತಾರೆ, ಅವ್ರದ್ದೇ ಒಂದು ನ್ಯಾರೇಟಿವ್ ಇರ್ತದೆ, ಅವ್ರು ಅವ್ರದ್ದು ಮಾಡ್ಕೋತಾರೆ. ನಾವು ಧ್ಯಾನ ಇಟ್ಕೋಬೇಕಾಗಿರೋದು ನಮ್ಮ ಸ್ಟ್ರಾಟಜಿ ಮೇಲೆ ಮತ್ತು ನಮ್ಮ ಕ್ಯಾಂಪೇನ್ ಮೇಲೆ. ನಾವು ಅದೇ ರೀತಿ ಮುಂದುವರಿತಾ ಹೋಗ್ತಾ ಇದ್ದೀವಿ.
ಬೇರೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ ಯದುವೀರ್ ಅವರ ವಿಚಾರದಲ್ಲಿ. ನಾವು ಗಮನಿಸ್ತಾ ಇದ್ದೀವಿ, ಅರಮನೆಯಲ್ಲಿರೋರು ಕೈ ಸಿಗ್ತಾರ, ಅರಮನೆಯಲ್ಲಿರೋರು ನಮಗೆ ರೀಚ್ ಆಗ್ತಾರ, ನೀವು ಹೆಂಗ್ರಿ ಅರಮನೆ ಹತ್ರಕ್ಕೆ ಹೋಗ್ತೀರಿ, ನಿಮಗೆ ಯದುವೀರ್ ಹೆಂಗ್ರಿ ಪರಿಚಯ ಆಗ್ತಾರೆ ಅನ್ನೋ ಥರದ ಟಾಕ್ಸ್ ಆಪೋಸ್ ಏನೋ ವಿರೋಧ ಪಕ್ಷಗಳ ಕಡೆಯಿಂದ, ಅಂದರೆ ಕಾಂಗ್ರೆಸ್ ಕಡೆಯಿಂದ ಆ ಥರದೊಂದು ಕ ಟಾಕ್ಸ್ ಈಗ ಆಲ್ರೆಡಿ ಶುರುವಾಗಿದೆ.
ಹಿಂದೆನೂ ಅರಸರು ಅರಮನೆಯಲ್ಲೇ ಇದ್ದಿದ್ದು, ಅವರು ಯಾವುದೋ ಬೇರೆ ಯಾರು ಮನೆಯಲ್ಲಿ ಇರಲಿಲ್ಲ. ಅದು ಅದು ಅರಮನೆಯೊಂದಿಗೇನೆ ಅವ್ರು ಕೆಲಸ ಮಾಡಿದ್ರು. ಅದು ಲಿಮಿಟೇಷನ್ ಅಲ್ಲ, ಇಟ್ಸ್ ನಮ್ಮ ನಿಜವಾಗ್ಲೂ ಎಕ್ಸ್ಪ್ಯಾಂಡ್ ಮಾಡುತ್ತೆ ಇನ್ನು ಹೊರೈಸನ್ಸ್ ಜಾಸ್ತಿ ಆಗಿ. ಆದರೆ ನಿಮಗೆ ಅಷ್ಟೊಂದು ಇದು ಕುತೂಹಲ ಇದ್ರೂ ಕೂಡ ನಾನು ಹೇಳಿದ್ದೀನಿ, ನಮ್ಮ ಕಚೇರಿ ಆಚೆನೇ ಇರುತ್ತೆ. ಎಂ ಪಿ ಆಗಿದ ತಕ್ಷಣವೇ ಎಂ ಪಿಗೆ ಒಂದು ವ್ಯವಸ್ಥೆ ಇದೆ, ಸಂಸದನಾಗಿ ಅವ್ರದ್ದೇ ಕಚೇರಿ ಆಚೆ ಇದೆ ಆಗಲೇ ನಮ್ಮ ಜಲದರ್ಶಿನಿಲಿ. ಅದೇ ರೀತಿ ನಮ್ಮ ಕಚೇರಿನೂ ಆಚೆ ಇರುತ್ತೆ, ಮತ್ತು ವೈಯಕ್ತಿಕವಾದ ಕಚೇರಿನೂ ಕೂಡ ಆಚೆ ಮಾಡ್ತೀನಿ. ಅದು ನಾನು ಹಲವಾರು ಭಾಷಣಗಳಲ್ಲಿ, ಸಭೆಗಳಲ್ಲಿ ಹೇಳಿದ್ದೀನಿ. ಅದು ಕಾರ್ಯಕರ್ತರ ಕಚೇರಿನೇ ಆಗುತ್ತೆ, ಅವರೊಂದಿಗೆ ಅವ್ರ ಸಂವಾದದೊಂದಿಗೆ ಸಾರ್ವಜನಿಕರ ಕಚೇರಿನೂ ಕೂಡ ಆಗುತ್ತೆ ಅಂತ. ಸೊ ಅವರೆಲ್ಲರ ಒಂದು ಸ ಬಂದು ಅಲ್ಲಿ ತಮ್ಮ ಸಲಹೆಯನ್ನು ಮಂಡಿಸಿ, ನಮ್ಮ ಸಮಸ್ಯೆಗಳನ್ನು ಮಂಡಿಸಿ, ಏನೇನು ನಿಮಗೆ ಬ ಸಮಸ್ಯೆಗಳನ್ನು ಪರಿಹರಿಸೋದು ಕೂಡ ನಿಮ್ಗೆ ಏನಾದರೂ ಸಲಹೆ ಇದ್ದರೆ ಅದನ್ನು ಕೂಡ ಬಂದು ದಯವಿಟ್ಟು ಮಂಡಿಸಿ. ನಿಮ್ಮ ಸಂವಾದದೊಂದಿಗೆ ಅದೆಲ್ಲನೂ ಪರಿಹರಿಸ್ತಾ ಮುಂದುವರಿಯೋಣ.
ರಾಜಕಾರಣದಲ್ಲಿ ಕೆಲವೊಂದು ಸತಿ ಪೊಲಿಟಿಷಿಯನ್ಸ್, ಯಾಕಂದರೆ ನೀವು ಈಗ ತಾನೇ ರಾಜಕಾರಣಕ್ಕೆ ಬಂದಿರುವಂಥವ್ರು, ಈ ಚುನಾವಣೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸ್ಟಂಟ್ಸ್ ಮಾಡ್ತಾರೆ. ಯದುವೀರ್ ಅವರು ದಿಢೀರ್ನೆ ಬಂದು ರೋಡಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾರೆ ಅಂತಾರೆ, ಯದುವೀರ್ ಅವರು ದಿಢೀರ್ನೆ ಬಂದು ನಮ್ಮ ಜೊತೆಯಲ್ಲಿ ಕೂತ್ಕೊಂಡು ಎಳ್ನೀರು ಕುಡಿತಾರೆ ಅಂತಾರೆ. ನಾವು ಹೆಂಗೆ ಸ್ವೀಕಾರ ಮಾಡಬೇಕು ಅದನ್ನು? ಇದು ನ್ಯಾಚುರಲ್ ಯದುವೀರ ಅಥವಾ ನೀವು ಅದಕ್ಕೆ ಪ್ರೋಸೆಸ್ಸಿಂಗಲ್ಲಿ ತೊಡಗ್ತಾ ಇದ್ದೀರಾ ಬದಲಾಗೋದಕ್ಕೆ?
ಇಲ್ಲ, ಅದನ್ನು ನಾನು ಸ್ವಾಭಾವಿಕವಾಗಿದ್ದೀನಿ. ನೀವು ಬೇಕಾದರೆ ರಮ್ಯಾ, ಇದು ಹೋಟೆಲ್ನಲ್ಲಿ ಆಗಿರೋ ಘಟನೆ, ಅವ್ರು ಅಲ್ಲಿ ಹೋಗಿ ಕೇಳಿ ಅಲ್ಲಿ ಸಿಬ್ಬಂದಿಗಳಿಗೆ ನಾನು ಎಷ್ಟು ಸತಿ ಬಂದಿದ್ದೀನಿ ಹೋಗಿದ್ದೀನಿ ಅಂತ. ವ್ಯತ್ಯಾಸ ಇರೋದು ಒಂದೇ, ನಿಮ್ಮ ಕ್ಯಾಮ್ರಾಗಳು ಅಷ್ಟೆ. ಇದೆಲ್ಲನೂ ನಾವು ಮಾಡಿದ್ದೀವಿ, ನಮ್ಮ ಪೂರ್ವಜರು ಕೂಡ ಮಾಡಿರ್ತಂಥದ್ದು ಕೆಲಸ. ಅದ್ರಲ್ಲಿ ಏನು ದೊಡ್ಡ ಸರಳತೆ, ವಿನಮ್ರತೆ, ಇದೆಲ್ಲ ಮೈಸೂರಿನವರಾಗಿ, ಕರ್ನಾಟಕದವರಾಗಿ, ಕನ್ನಡಿಗದವರಾಗಿ ಈ ಗುಣಗಳು ನಮ್ಮ ಎಲ್ಲರಲ್ಲೂ ಇದೆ. ಅದು ನಾವು ಮುಂದುವರಿತಾ ಬಂದಿದ್ದೀವಿ. ವ್ಯತ್ಯಾಸ ಇರೋದು ಒಂದೇ, ನಿಮ್ಮ ಕ್ಯಾಮ್ರಾ.
ಅಲ್ಲ, ನಿಮ್ಮ ಇಪ್ಪತ್ತೆರಡು ವರ್ಷದ ಅಂದರೆ ದತ್ತು ತಗೋದಕ್ಕಿಂತ ಮುಂಚಿನ ತನಕ ನೀವು ಹಿಂಗೆ ನಾವು ನಮ್ಮ ಥರನೇ ಇದ್ದಂಥವ್ರಲ್ವಾ, ಅದೇ ಥರ ಓಡಾಡ್ಕೊಂಡು?
ಬರೀ ನಾನಲ್ಲ, ನಮ್ಮ ತಂದೆಯವರು ಅದೇ ರೀತಿ ಇದ್ದರು, ಪೂರ್ವಜರು ಕೂಡ ಅದೇ ರೀತಿ ಎಲ್ಲ ಕಡೆ ಹೋಗ್ಬಿಟ್ಟು ಜನರ ಜೊತೆಗೆ ಇದ್ದ ಇದ್ದವರು. ನಮ್ಮ ಈಗಲೇ ಒಂದು ಸಭೆಯಲ್ಲಿ ಹೇಳ್ತಾ ಇದೆ, ನಮ್ಮ ತಾತನವರು ಅವ್ರ ಕಾಲದಲ್ಲಿ ಅವರ ತರಬೇತಿಗಾಗಿ ಅವರು ಎಮ್ ಸಿ ಸಿ, ಅಂದಿನ ಎಮ್ ಸಿ ಸಿಯಲ್ಲಿ ಅವ್ರಿಗೆ ಸದಸ್ಯನಾಗಿ ಒಂದು ವಿಶೇಷ ಸ್ಥಾನವನ್ನು ಕೊಟ್ಟಿದ್ರು. ಯಾಕಂದರೆ ಅವ್ರು ಹೋಗಿ ನಗರದ ಆಡಳಿತದಲ್ಲಿ ಅವ್ರು ಹೋಗಿ ಭಾಗಿಯಾಗಬೇಕು ಅಂತ ಉದ್ದೇಶದಿಂದ. ಅವ್ರು ಆವಾಗ ಎಲ್ಲ ಕಡೆ ಹೋಗ್ತಾ ಇದ್ರು. ಕೇರಳದಿಂದ ಹಿಡಿದು ಲಕ್ಷ್ಮೀಪುರಂಗೂ ಕೂಡ ಎಲ್ಲ ಕಡೆ ಹೋಗಿ ಅಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನ ಹೇಗೆ ಪರಿಹರಿಸ್ಬೋದು ಅಂತ ಅವರು ಅಲ್ಲಿ ಗ್ರೌಂಡ್ ಲೆವೆಲಲ್ಲಿ ಬೀದಿಗೆ ಹೋಗಿ ಅವ್ರು ಕೆಲಸ ಮಾಡಿದ್ದಾರೆ. ಸೊ ಇದೇನು ಹೊಸದಲ್ಲ, ನಮ್ಮ ಪೂರ್ವಜರು ಮಾಡಿರೋ ಮಾಡಿರುವ ಕೆಲಸ. ಈ ಎಲ್ಲ ದೃಷ್ಟಿಕೋನದ ರಾಜರ ಬಗ್ಗೆ ಅಥವಾ ಈ ಕಿಂಗ್ಸ್ಗಳ ಬಗ್ಗೆ ಅದು ಪಾಶ್ಚಾತ್ಯ ದೃಷ್ಟಿಕೋನ. ನಮ್ಮ ಭಾರತದಲ್ಲಿ ರಾಜಧರ್ಮ ಭಾಳ ಸ್ಪಷ್ಟವಾಗಿದೆ. ನೀವು ಅದೇನೋ ಅದು ಒಂದು ಒಡವೆಗಳು ಹಾಕೊಂಡು ಅರಮನೆಯಲ್ಲಿ ಕೂತ್ಕೊಂಡು ಅಂಥದ್ದು ಆ ದೃಷ್ಟಿಕೋನ ಅಲ್ಲ. ಜನರ ಸೇವೆಗಾಗಿ ನಿಂತಿರೋ ವ್ಯಕ್ತಿ ಅವನು ನಿಜವಾದ ರಾಜ ಅಥವಾ ನಿಜವಾದ ನಾಯಕ.